ಹಿರಿಯ ನಟಿ Sudharani ಅವರು ಐವತ್ತೊಂದನೇ ವರ್ಷಕ್ಕೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಸೊ ಬದಲಾಗಿ ಇದು ರಿಯಲ್ ಆಗಿ ಅಲ್ಲ, ರೀಲ್ ಆಗಿ. ಎಸ್ ಹೌದು, ಶ್ರೀರಸ್ತು ಶುಭಮಸ್ತು ಎಂಬ ಒಂದು ಧಾರಾವಾಹಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ತುಳಸಿ ಪಾತ್ರವನ್ನ Sudharani ಅವರು ಮಾಡ್ತಾ ಇದ್ದಾರೆ. ಎಸ್, ಇದರಲ್ಲಿ ಇದೀಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಮಾಧವ್ ಮತ್ತೆ ತುಳಸಿಗೆ ಜನನವಾಗಿರುವಂತದ್ದು ಹೆಣ್ಣು ಮಗು. ಈ ಒಂದು ವಿಚಾರ ಈಗ ಒಂದು ದೊಡ್ಡ ತಿರುವು ಕೂಡ ಪಡೆದುಕೊಂಡಿದೆ. ಸದ್ಯಕ್ಕೆ ಧಾರಾವಾಹಿ ಅತಿ ಹೆಚ್ಚು ಟಿ ಆರ್ ಪಿ ಅನ್ನು ಕೂಡ ಪಡೆದುಕೊಂಡಿದ್ದು, ಈಗ ಒಂದು ಅತ್ಯುತ್ತಮವಾದಂಥ ರೇಟಿಂಗ್ ಮೂಲಕ ಧಾರಾವಾಹಿ ಹೊರಹೊಮ್ಮಿದೆ. Sudharani ಅವರು ಧಾರಾವಾಹಿಯಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು ಒಂದೊಳ್ಳೆ ತಿರುವು ಇದು ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಆಶ್ಚರ್ಯ ಪಡ್ಕೊಂಡ್ಬಿಡ್ತಾರೆ ಒಂದು ಟೈಟಲ್ ಅನ್ನು ನೋಡಿ, ಏನಿದು Sudharani ಅವರು ಐವತ್ತೊಂದನೇ ವರ್ಷಕ್ಕೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರ ಅಂತ. ಆದ್ರೆ ಇದು ಬದಲಾಗಿ ಧಾರಾವಾಹಿಯಲ್ಲಿ ಮಾತ್ರ. ಈ ಒಂದು ಧಾರಾವಾಹಿ ಇದೆಯಲ್ಲ, ಅತ್ಯದ್ಭುತವಾಗಿದೆ, ಎಲ್ಲರಿಗೂ ಕೂಡ ಇಷ್ಟವಾಗುವಂತಹ ಧಾರಾವಾಹಿ, ಅತಿ ಹೆಚ್ಚು ರೇಟಿಂಗ್ ಇರುವಂತಹ ಧಾರಾವಾಹಿ, ಪ್ರತಿಯೊಬ್ಬರು ಕೂಡ ನೋಡಿ ಖುಷಿ ಪಡ್ತಾ ಇದ್ದಾರೆ. ಸೂಪರ್ ಆಗಿರುವಂತಹ ಒಂದು ಪರ್ಫಾರ್ಮೆನ್ಸ್ ನ Sudharani ಅವರು ಈ ಒಂದು ಏಜ್ ನಲ್ಲಿ ಮಾಡ್ತಿದ್ದಾರೆ. ಹಿರಿಯ ನಟಿ ಪೋಷಕ ಪಾತ್ರಗಳಲ್ಲಿ ಸೂಪರ್ ಆಗಿ ಮಾಡ್ತಾರೆ, ಕೊಟ್ಟಂತ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಸಿಕ್ಕಾಪಟ್ಟೆ ಸಿನಿಮಾಗಳ ಮೂಲಕ ಸೌಂಡ್ ಮಾಡಿದವರು Sudharani ಅವರು. ಅದೇ ರೀತಿಯ ಒಂದು ಟ್ರೆಂಡಿಂಗ್ ಈಗಲೂ ಕೂಡ ಅವರಿಗೆ ಧಾರಾವಾಹಿಯಲ್ಲೂ ಕೂಡ ಸಿಕ್ಕಿದೆ. ಸಿನಿಮಾದ ಜೊತೆಗೆ ಸೀರಿಯಲ್ನಲ್ಲೂ ಕೂಡ ಬ್ಯುಸಿಯಾಗಿರುವಂಥದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ನೀವು ಕೂಡ ನೋಡ್ತಾ ಇದ್ದೀರಾ ಈ ಒಂದು ಧಾರಾವಾಹಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.